ರಾಜ್ಯದಲ್ಲಿ ಕಳೆದ ಕೆಲ ದಿನಗಳ ಹಿಂದ ಭಾರೀ ಮಳೆ ಆಗ್ತಾ ಇದ್ದು ಎಲ್ಲ ನದಿಗಳು ಉಕ್ಕಿ ಹರಿತಾ ಇದೆ. ಇದೀಗ ಅಪಾಯ ಮಟ್ಟ ಮೀರಿ ಉಕ್ಕಿ ಹರಿತಾ ಇರುವ ಕೃಷ್ಣಾ ನದಿಗೆ ಬಾಗಿನ ಅರ್ಪಿಸಲು ತೆರಳಿದ ಮಹಿಳೆಯೊಬ್ಬರು ನೀರು ಪಾಲಾಗಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯ ಮಾಂಜಾರಿ ಗ್ರಾಮದಲ್ಲಿ ನಡೆದಿದೆ. ಮೃತ ಮಹಿಳೆಯನ್ನು ಮಾಂಜಾರಿ ಗ್ರಾಮದ ಸಂಗೀತಾ ಶಿವಾಜಿ ಮಾಂಜೇರ್ಕರ್ ನಲವತ್ತು ವರ್ಷ ಅಂತ ಗುರುತಿಸಲಾಗಿದೆ. ಕಳೆದ ಕೆಲ ದಿನಗಳ ಹಿಂದೆ ನಿರಂತರವಾಗಿ ಮಳೆ ಸುರಿತಾ ಇದ್ದು ಹಿನ್ನೆಲೆ ಕೃಷ್ಣಾ ನದಿ ತುಂಬಿ ಹರಿತಾ ಇತ್ತು. ಈ ಹಿನ್ನೆಲೆ ನದಿಗೆ ಬಾಗಿನ ಅರ್ಪಿಸಲು ಸಂಗೀತಾ ತೆರಳಿದ್ದಾರೆ. ನದಿಗೆ ಬಾಗಿನ ಅರ್ಪಿಸುವ ವೇಳೆ ಕಾಲು ಜಾರಿ ನದಿಗೆ ಬಿದ್ದಿದ್ದು ನೀರು ರಭಸವಾಗಿ ಹರಿತಾ ಇದ್ದ ಪರಿಣಾಮ ಕೊಚ್ಚಿಕೊಂಡು ಹೋಗಿದ್ದಾರೆ. ಸದ್ಯ ಅಂಕಲಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ.
ಪಾಟೀಲ್ ಸರ, ಆ ಹಗ್ಗ ಬಿತ್ರಿ ನಾ.
ಏ ಹಗ್ಗ ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ. ನೋಡ್ರಿ ಹಂಗ ಹೊಂಟಿದ್ ಬೋಟ್ ಹಗ್ಗ ಬೇಕರ ನಡಂಗಿಲ್ರಿ.
ಹೋಲ್ ಹೋಲ್. ಏ ಚಾಲು ಮಾಡೋದ್ ಹೇಳಿ ನಿತಿನ. ಇಲ್ಲಿ ಇಲ್ಲಿ ನಿಂಗೆ ಬಡಿತೈತದ. ಏ ಹೊಂಟು ತಗೋರಿ ಈ ಕಡೆ ದಂಡಿಗೆ ಹತ್ತೈತದ. ಇದು ಹತ್ತೈತ್ರಿ ಈ ಕಡೆ ನೀರ ಕಮ್ಮಿ ಅದಾವ ಈ ಕಡೆ. ಏನ್?
ಹತ್ತಿ ಹಗ್ಗ ಮ್ಯಾಗ ಇದಾರ್ರಿ.
ಗಾಳಿ ಬ್ಯಾಲೆನ್ಸ್ಗ ಹಗ್ಗ ಬ್ಯಾಲೆನ್ಸ್ಗ ನಿಲ್ಲಂಗಿಲ್ಲ.
ಹಗ್ಗ ಬೇತ್ರ ಬೋಟ್ ನಿಲ್ಲಂಗಿಲ್ಲ ಸಾಬ. ಹಾ, ಹಗ್ಗ ಬೇತ್ರ ಬೋಟ್ ನಿಲ್ಲಂಗಿಲ್ಲ. ಬೋಟ್
ಕಂಪಾಟ.
ಹಾ.
ಹಾಕಿ ಗೊತ್ತಾದ ಈಗ ನೋಡ್ರಿ, ಹಾಕೋಣ
ಹಗ್ಗ ಜಾಗ್ರಿ, ಹಗ್ಗ ಜಾಗ್ರಿ ಸರ್, ಹಗ್ಗ ಜಾಗ್ರಿ ಹುಡುಗರ.
ಅವರೇ ಬರ್ತಿದಾರೆ ಬಿಡ್ರಿ, ಅವರೇ ಬರ್ತಿದಾರೆ.
ಹಾ.
ಬೋಟ್ ಹೇಳ್ರಿ, ಬೋಟ್.